ನಾ ನಿನ್ನ ಬಿಡಲಾರೆ ಸಿನಿಮಾದಲ್ಲಿ ಆ, ನಾಯಕಿಯ ತಂದೆ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ನಿರ್ದೇಶಕರು ನವೀನ್ ಸರ್ ಅವರು ಕತೆನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕತೆನ ಕಟ್ಟಿದ್ದಾರೆ. ಸೊ ಇದೊಂದು ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಕತೆ ಏನು ಲೈನ್ ಹೇಳೋಂಗಿಲ್ಲ ಅನ್ನೋದು ಒಂದು ಮೊದಲೇ ಮಾತಾಗಿತ್ತು ನಮಗೂ ಅವ್ರಿಗೂ. ಸೊ ನಿಮ್ಮ ಮಾಧ್ಯಮ ಮಿತ್ರದವರು ಈ ಸಿನಿಮಾಕ್ಕೆ ಸಪೋರ್ಟ್ ಮಾಡಬೇಕು. ಇದು ಅವರು ಮೊದಲನೇ ಸಿನಿಮಾ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಿಮ್ಮೆಲ್ಲರ ಹಾರೈಕೆ, ಪ್ರೋತ್ಸಾಹ ಹೀಗೆ ಇರಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you.
Two thousand nine to two thousand eighteen ತದನಂತರ ಸಿನಿಮಾಗಳೇ ನಮ್ಮ ಲೈಫು, ಮೈಕೆ ನನ್ನ ಲೈಫು, ಬ್ರೆಡ್ಡು, ಫುಡ್ಡು, ದುಡ್ಡು ಎಲ್ಲ ಇದೆ. ಹಾಗಾಗಿ ಈ ನಾ ನಿನ್ನ ಬಿಡಲಾರೆ ಅನ್ನೋ ಒಂದು ನನ್ನ ಫ್ರೆಂಡ್ ಒಬ್ಬ ಇದ್ದ, ಪ್ರೀತಮ್ ಅಂತ, ಅವ್ನು ಹೇಳ್ದ, ಹಿಂಗೊಂದು ಕ್ಯಾರೆಕ್ಟರ್ ಇದೆ ಕಣೋ, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ತೀಯಾ ಅಂತ ಕೇಳ್ದ. ಆಯ್ತು ಸರ್ ಮಾಡೋಣ, ಯಾರು ಕೇಳು ಅಂತ ಕೇಳಿದೆ. ಫೋಟೋ ಕಳಿಸ್ದೆ, ಇಮಿಡಿಯೇಟಾಗಿ ಸರ್ ಶೇವ್ ಮಾಡ್ಕೊಂಡು ಬಂದ್ಬಿಡಿ ಅಂದರು. ಹೋದೆ, ಆ್ಯಕ್ಟ್ ಮಾಡಿದೆ, ಬಂದೆ. ತೂಕದ ಕ್ಯಾರೆಕ್ಟ್ರು, ಮಾಡಿರುವಂಥ ಪಾತ್ರ ಅದ್ಭುತವಾದ ಕ್ಯಾರೆಕ್ಟರ್, ನನಗೆ ತುಂಬ ಇಷ್ಟ ಆಯ್ತು. ಯಾವುದೇ ಮಾಡ್ಬೇಕಾದ್ರೆ ಫಸ್ಟ್ ನಮ್ಮ ಮನ್ಸು ಫಸ್ಟ್ ಸ್ಯಾಟಿಸ್ಫೈ ಆಗಬೇಕು. ಹಾಗಾಗಿ ನನಗೆ ಖುಷಿ ಆಯಿತು. ಇಡೀ ತಂಡ is a very friendly atmosphere. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಫಸ್ಟ್ ಮನ್ಸು ತೃಪ್ತಿಯಿಂದ ಮಾಡಬೇಕು. ನವೀನ್ ಸರ್ ಇರ್ಬೋದು, ಕ್ಯಾಮ್ರಾಮನ್ ಸರ್ ಇರ್ಬೋದು, ನಮ್ಮ ಹೀರೋ ಅವ್ರು ಇರ್ಬೋದು, ಎಲ್ಲರ ಕೋಆರ್ಡಿನೇಷನ್ ಫ್ಯಾಂಟಾಸ್ಟಿಕ್ಕು. ಎಡಿಟಿಂಗ್ ಟೈಮಲ್ಲಿ ನಾನು ಡಬ್ಬಿಂಗ್ ಹೋದಾಗ ಇವರು ಎಷ್ಟು ಕ್ಲಾರಿಫಿಕೇಶನ್ ಕೊಡಬೇಕು ಅಂದರೆ, ಡಬ್ಬಿಂಗ್ ಹೋದಾಗ ಡಬ್ಬಿಂಗ್ ಮುಗಿಸ್ಕೊಂಡು ಬಂದ್ಬಿಟ್ಟೆ. ಒಂದೇ ಒಂದು ಬಿಟ್ಟು, ಒಂದೇ ಒಂದು ವರ್ಡ್ ಆ್ಯಕ್ಚುಲಿ, ಆ ಒಂದು ವರ್ಡು ಯಾರಿಗೂ ಗೊತ್ತೂ ಆಗ್ತಿರಲಿಲ್ಲ. ಒಂದು ವರ್ಡ್ ಬೇರೆಯವ್ರು ಏನಾದ್ರು ಅದನ್ನ ಡಬ್ ಮಾಡಿದ್ರೆ ಅದನ್ನೂ ಬಿಡ್ಲಿಲ್ಲ, ಅದನ್ನೂ ಕರೆಸಿ it shows the perfection of work. ಇಷ್ಟೇ ಹೇಳೋದು ನಾನು. ಸೊ ನಾ ನಿನ್ನ ಬಿಡಲಾರೆ ಖಂಡಿತವಾಗ್ಲೂ ಅದ್ಭುತವಾದ ಸಿನಿಮಾ. ನಾನು ಆ್ಯಕ್ಚುಲಿ ನೋಡಿದ ನಂಗೆ ಇನ್ನೂ ಖುಷಿ ಆಯಿತು. ನೀವೆಲ್ಲರೂ ಸಪೋರ್ಟ್ ಮಾಡಿ ಗುರುಗಳೇ, ಜಾಸ್ತಿ ಸಪೋರ್ಟ್ ಮಾಡಿ. ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ, ನಮ್ಮ ನಾವು ಮೀಡಿಯಾದವರೇ, ನೀವೆಲ್ಲರೂ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಶರಣ್ ಸರ್ ಬಂದಿದ್ದಾರೆ, ಅದಕ್ಕಿಂತ ಹಾಯ್ ಆಯ್ತು ಗುರುಗಳೇ, ಮಾತಾಡ್ಸ್ತೀನಿ. All right sir, thank you so much ಈ ಆಪರ್ಚುನಿಟಿಗೆ. Thank you so much sir.
ಮತ್ತೆ ಅವ್ರ ಜಾಗದಲ್ಲಿ ನಿಂತ್ಕೊಂಡು, ಅವ್ರ ಊರಲ್ಲಿದ್ದರೂ ಕೂಡ ಅವರು ಬೆಂಗಳೂರಿಗೆ ಬಂದು ಬರೋ ಅದನ್ನೆಲ್ಲ ನೋಡ್ಕೊಳಕ್ ಆಗ್ತಿರ್ಲಿಲ್ಲ. ಅವ್ರ ಜಾಗದಲ್ಲಿ ನಿಂತ್ಕೊಂಡು ಅವ್ರ ಮಗಳು ಆ, ನಮ್ಮ ನಾಯಕಿ ಅಂಬಾಲಿ ಅವರು ಈ ಕಡೆ ಪ್ರೊಡ ಪ್ರೊಡ್ಯೂಸರ್ ಆಗಿ ಅವರು ಜವಾಬ್ದಾರಿಗಳನ್ನ ತಗೊಂಡು, ಮತ್ತೆ ಈ ಕಡೆ ಹೀರೋಯಿನ್ ಆಗಿ ಕೂಡ ಆ್ಯಕ್ಟ್ ಮಾಡಿಕೊಂಡು, ಎರಡೂ ಜವಾಬ್ದಾರಿಗಳನ್ನ ಈಕ್ವಲ್ ಆಗಿ ಮ್- ಇದ್ ಎಲ್ಲ ಮೇಂಟೈನ್ ಮಾಡಿಕೊಂಡು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸಿನಿಮಾಗೆ ಎಲ್ಲೂ ಯಾವುದ್ರಲ್ಲೂ ಕೂಡ ಏನೂ ಶಾರ್ಟೇಜ್ ಆಗದಿರೋ ರೀತಿ ಅಥವಾ ನಮ್ಗೆ ಕ್ವಾಲಿಟಿಲಿ ಎಲ್ಲೂ ನಮ್ಗೆ ಕಾಂಪ್ರಮೈಸ್ ಆಗದಿರೋ ರೀತಿ ಸಿನಿಮಾಗೆ ಏನು ಬೇಕು ಎಲ್ಲ ಪ್ರತಿಯೊಂದು ಅವ್ರು ಮಾಡಿಕೊಟ್ಟಿದ್ದಾರೆ.
ಪಾತ್ರದ ಬಗ್ಗೆ ಹೇಳ್ಬೇಕು, ಕತೆ ಬಗ್ಗೆ ನಾನು ಅಷ್ಟು ಹೇಳಲ್ಲ, ಒಂದೇಳೆ ಬಿಟ್ಕೊಟ್ರೆ ಕತೆ ಇದಾಗುತ್ತೆ. ಸೊ ಪಾತ್ರದ ಬಗ್ಗೆ ಒಬ್ಬ ಎಂ ಬಿ ಎ ಸ್ಟೂಡೆಂಟು, ಒಬ್ಬ ಜೆಂಟಲ್ ಮ್ಯಾನು, ಅವನು ಒಂದು ಓನ್ ಬಿಸ್ನೆಸ್ ಇಟ್ಕೊಂಡು ಅವ್ರ ಫ್ರೆಂಡ್ಸ್ ಜೊತೆ ಆ, ಒಂದು ಈವೆಂಟ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತಾನೆ. ಆ ಒಂದು ಒನ್ ಟೈಮಲ್ಲಿ ಈವೆಂಟ್ ಮುಗಿಸಿಕೊಂಡು ಆ, ಬರುವಾಗ ಅಪರಿಚಿತವಾಗಿ ಒಬ್ಬ ವ್ಯಕ್ತಿ ಸಿಕ್ಕಾಗ ಆ ವ್ಯಕ್ತಿ ಯಾರು, ಎಲ್ಲಿಂದ ಬಂದ್ರು, ಯಾಕೆ ಹೀಗಾದ್ರು, ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಜರ್ನಿ ಮಾಡ್ತಾನೆ ಸರ್. ಅದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದೇ ನನ್ನ ಜರ್ನಿ, ಅಂದ್ರೆ ನನ್ನ ಕ್ಯಾರೆಕ್ಟರ್ ವಿವರಿಸುತ್ತೆ. ಸೊ ಅದ್ರ ಜೊತೆಗೆ ಮ್, ಪ್ರತಿಯೊಬ್ಬರಿಗೂ thank you so much. And ಕೊನೆಯದಾಗಿ ನಾನು ಕ್ರಶ್ ಪ್ರೆಸ್ ಮೀಟಲ್ಲೂ ನಾನು ಇದನ್ನು ಪ್ರಸ್ತಾಪಿಸಿದ್ದೆ.
ಮೀಡಿಯಾದವ್ರಿಗೆ, ನಿಮ್ಮಿಂದನೇ ನಾವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ದಯವಿಟ್ಟು ಆ, ನಮ್ಮ ಸಿನಿಮಾನ ಆದಷ್ಟು ಆ, ಆ, ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. Thank you and thank you so much.
Thank you.
ಇದ್ದಾರೆ ಸರ್ ನೋಡೋಕೆ. ಮೂವಿಯಲ್ಲಿನೂ ತುಂಬಾ ನನ್ಕಿಂತನೂ ಮುದ್ ಮುದ್ದಾಗಿ ಇವರೇ ಕಾಣಿಸ್ತಾರೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಏನ್ ಸರ್ ನಾನು ಮುದ್ ಮುದ್ದಾಗಿ ಕಾಣ್ಬೇಕು, ನೀವು ನನ್ಗಿಂತ ಮುದ್ ಮುದ್ದಾಗಿ ಕಾಣಿಸ್ತೀರಲ್ಲ, ನನಗೆ ಕಾಂಪ್ಲೆಕ್ಸ್ ಕೊಡ್ತೀರಲ್ಲ ಅಂತ ನಾನು ಹೇಳಿದ್ದೆ ಸರ್. ಸರ್
ಅವರು ಮಾತಾಡ್ತಿದ್ದಾರೆ.
ಹಾ,
ಇದೇ.
ಆಮೇಲೆ ಸರ್ ತುಂಬಾ ವರ್ಕ್ ರಿಲೇಟೆಡ್ ಅಲ್ಲಿ ತುಂಬಾ ಕೋಆಪರೇಟ್ ಮಾಡಿದ್ದಾರೆ ನಮ್ಗೆಲ್ರಿಗೂ. Thank you sir. ನಿಮ್ಮ ಆ್ಯಕ್ಟಿಂಗು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತೀವಲ್ಲ, ನಾನು ನಾನು ಸುಮಾರು ಸತಿ ನೋಡಿದ್ದೀನಿ ಮೂವೀಸ್ ಮೂವಿ ನಮ್ಮ ಡೈರೆಕ್ಟರ್ ಜೊತೆ ಕೂತ್ಕೊಂಡು. ಪ್ರತಿ ಒಂದು ಪಾತ್ರನೂ ತುಂಬಾ ಅಚ್ಚುಕಟ್ಟಾಗಿ ಎಲ್ಲರೂ ನಿಭಾಯಿಸಿದ್ದಾರೆ ಸರ್. ನೀವು ಅಷ್ಟೇ, thank you, thank you.
Thank you so much.
Danny master ಬಗ್ಗೆ ಒಂದು ಮಾತು ಹೇಳು.
ಆಯ್ತು, ಹೇಳಿ ಹೇಳಿ ಹೇಳಿ, ನಾನೇ ಇಂಟರಪ್ಟ್ ಮಾಡ್ತೀನಿ ಜಾಸ್ತಿ.
ಸಾರಿ ಸಾರಿ, ಒಂದೆರಡು ನಿಮಿಷ.
ಹೇಳಿ, ಪರ್ ಪರವಾಗಿಲ್ಲ, ಹೇಳಿ. ಇಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ, ನೀವಿರಿ ನೀವಿರಿ.
Danny master, thank you so much sir. ನೀವು ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. Thank you, thank you, thank you.
ಹ್ಮ್.
ಒಂದು ಫೀಮೇಲ್ನ, ಹೀರೋಯಿನ್ನ ಇಷ್ಟು ಚೆನ್ನಾಗಿ ನೀವು ಆ್ಯಕ್ಷನ್ ಕಟ್ ಹೇಳಿದ್ದೀರಾ ಫೈಟ್ ರಿಲೇಟೆಡಲ್ಲಿ. Thank you sir. ನಾನು ಕನಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ನಾನು ಫೈಟ್ ಮಾಡಬಲ್ಲೆ ಅಂತ. That also credit goes to first Naveen ಸರ್ನ, then ನೀವೇ ಸರ್ ನೆಕ್ಸ್ಟ್. <laughs> ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದೀರಾ. ಆ್ಯಂಡ್ ಸೆಟ್ಟಲ್ಲೂ ಹಾಗೆ ಫೈಟ್ ಟೈಮಲ್ಲಿ ತುಂಬ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಎಲ್ಲ ಚೆನ್ನಾಗಿ ನೋಡಿಕೊಂಡು ಫೈಟರ್ಸ್ನ thank you ಅಂತ ಹೇಳಬೇಕು ಸರ್. ಅವ್ರು ತುಂಬ ಕೋಆಪ್ರೇಟ್ ಮಾಡಿದ್ರು ಎಲ್ರೂ. So thank you.